ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಛಲವಾದಿ ಮಹಾಸಭಾದ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ರಾಜ್ಯ ಸರ್ಕಾರವು ಒಳ ಮೀಸಲಾತಿಗಾಗಿ ಪರಿಶಿಷ್ಟ ಜಾತಿ ಸಮುದಾಯದ ಉಪಜಾತಿಗಳ ದತ್ತಾಂಶವನ್ನು ಸಂಗ್ರಹಿಸಬೇಕೆಂದು ಛಲವಾದಿ ಮಹಾಸಭಾದ ಪದಾಧಿಕಾರಿಗಳು ಒತ್ತಾಯಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಶ್ರೀ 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 ಜಗದ್ಗುರು ಪರಮ ಪೂಜ್ಯ ಬಸವನಾಗಿದೇವ ಶರಣರು, ಬಸವರಾಜು, ಎಸ್.ಕೆ. ಶಿವಕುಮಾರ್, ನಾಗೇಶ್ ಟಿ.ಆರ್, ಸಿದ್ದರಾಜ, ಎಸ್. ಮಹಾದೇವಯ್ಯ, ಬಿ.ಎಸ್. ಪ್ರಸನ್ನಕುಮಾರ್ ಅವರು ಭಾಗವಹಿಸಿದ್ದರು. ಶ್ರೀ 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 ಜಗದ್ಗುರು ಪರಮ ಪೂಜ್ಯ ಬಸವನಾಗಿದೇವ ಶರಣರ ಹೇಳಿಕೆಯ ವಿವರ.
ನಾನು ಶ್ರೀ ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಇವತ್ತು ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು ಉದ್ದೇಶ ಏನು ಅಂತ ಅಂದರೆ, ಇವತ್ತು ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಗಳು ಮಾಡ್ಕೋಬೋದು ಅನ್ನೋ ಅಂಥ ಆದೇಶವನ್ನು ಸುಪ್ರೀಂ ಕೋರ್ಟು 7 ಸದಸ್ಯರಿರ್ತಕ್ಕಂಥ ಪೀಠ ಆದೇಶ ಮಾಡಿಕೊಟ್ಟಿದೆ. 6 ಮತ್ತು 1ರ ಪ್ರಮಾಣದಲ್ಲಿ ಆದೇಶವನ್ನು ಕೊಟ್ಟಿದೆ. ಆ ಆದೇಶವನ್ನು ನಾವು ಹೃತ್ಪೂರ್ವಕವಾಗಿ ಛಲವಾದಿ ಸಮುದಾಯದವರು ಸ್ವಾಗತವನ್ನು ಮಾಡ್ತೇವೆ. ಹಾಗೆ ಎರಡನೇದು, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋಂಥ ಉದ್ದೇಶದಿಂದ ಒಳ ಮೀಸಲಾತಿಯನ್ನು ಮಾಡುವಂಥ ಉದ್ದೇಶಕ್ಕೆ ಏಕಸದಸ್ಯ ಆಯೋಗವನ್ನು ಶ್ರೀಯುತ ನಿವೃತ್ತ ನ್ಯಾಯಾಧೀಶರಾದಂಥ ನಾಗಮೋಹನ್ ದಾಸ್ ಅವರನ್ನು ಅಪಾಯಿಂಟ್ ಮಾಡಿದ್ದಾರೆ. ಹಾಗೆ ಅವರಿಗೆ ಸೆಕ್ರೆಟರಿಯಾಗೂ ಕೂಡ ಈಗ ಮೊನ್ನೆ ಆಯೋಗಕ್ಕೆ ಮೇಡಮ್ ಅವರನ್ನು ಅಪಾಯಿಂಟ್ ಮಾಡಿದ್ದಾರೆ. ಹಾಗೆ ಈಗ ನಾವು ಒತ್ತಾಯ ಏನು ಅಂತಂದರೆ, ಎಲ್ಲ ಸಮುದಾಯ ಏನು 101 ಸಮುದಾಯ ಇದೆ, ಅದನ್ನು 4 ಭಾಗ ಮಾಡಿದ್ದಾರೆ. ಹಾಗೆ ಈಗ ಏನೇನೋ ಸಮುದಾಯಗಳು ಇದ್ದಾವೆ, ಮಾದಿಗರಿರ್ಬೋದು, ಛಲವಾದಿಗಳಿರ್ಬೋದು, ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಇರ್ಬೋದು. ಹಾಗೆ 4 ಭಾಗ ಮಾಡಿರ್ತಕ್ಕಂಥ ವಿಚಾರ ಏನಿದೆ, ಆ ಭಾಗಗಳಿಗೆ ಸಂಬಂಧಪಟ್ಟಂಥ ಕಮ್ಯುನಿಟಿಗಳನ್ನು ಕೂಡ ಒಬ್ಬೊಬ್ಬರನ್ನ ಸದಸ್ಯರನ್ನು ಮಾಡಬೇಕು ಅನ್ನೋದು ಒತ್ತಾಯ. ಆ ಮೂಲಕ ಎಂಪರಿಕಲ್ ಡೇಟಾ ಅನ್ನೋಂಥ ಪದಪ್ರಯೋಗ ಸುಪ್ರೀಂ ಕೋರ್ಟ್ ಏನು ಮಾಡಿದೆ, ಆ ಸಾಮಾಜಿಕ ನ್ಯಾಯವನ್ನು ದೊರಕಿಸ್ಕೊಡುವಂಥ ಹಿನ್ನೆಲೆಯಲ್ಲಿ ಸಮುದಾಯಗಳನ್ನು ಹೇಳಿ ಕೇಳಿ ಮಾಡಿಕೊಂಡು ವರದಿಯನ್ನು ತಯಾರು ಮಾಡೋದಕ್ಕೆ ನಾವು ಒಪ್ಪಿದ್ದೇವೆ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಆಗ ಸತ್ಯವನ್ನು ಯಾರೂ ಮರೆಮಾಚೋದಕ್ಕಾಗೋದಿಲ್ಲ ಅನ್ನೋಂಥ ಒತ್ತಾಯ. ಯಾಕೆ ಅಂತ ಅಂದರೆ, ಸಂವಿಧಾನದ 341ನೇ ಆರ್ಟಿಕಲ್ಲು ಪರಿಶಿಷ್ಟ ಜಾತಿಗಳ ಬಗ್ಗೆ ಇದೆ. ಆ ಜಾತಿಗಳನ್ನು ಇಲ್ಲಿ 4 ಭಾಗ ಮಾಡಿ 101 ಜಾತಿಯನ್ನು ಒಳ ಮೀಸಲಾತಿ ಮಾಡಬೇಕಾದಂಥ ಹಿತಾಸಕ್ತಿ ಇರೋದ್ರಿಂದ ಮನೆ ಮನೆಯಲ್ಲೂ ಇರ್ತಕ್ಕಂಥ ಪರಿಶಿಷ್ಟ ಸಮುದಾಯ 331 ಜಿಲ್ಲೆಗಳಲ್ಲೂ ಕೂಡ ವಾಸ್ತವವಾದಂಥ ಅಂಕಿ ಸಂಖ್ಯೆಯನ್ನು ಕಲೆಕ್ಟ್ ಮಾಡಲಿಕ್ಕೆ ಈ ಸಮುದಾಯಗಳ ಸದಸ್ಯರು ಸಹಕಾರಿಗಳಾಗಿರ್ತಾರೆ ಅನ್ನೋಂಥ ವಿಚಾರ. ಹಾಗೆ ನಮ್ಮ ಛಲವಾದಿ ಸಮುದಾಯದಿಂದ ನಮ್ಮ ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ವಾಣಿ ಶಿವರಾಮ್ ಮೇಡಮ್ ಅವ್ರನ್ನ ಇದಕ್ಕೆ ಸದಸ್ಯರಾಗಿ ಮಾಡ್ಕೋಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಈ ಪ್ರೆಸ್ ಮೀಟ್ ಮೂಲಕ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಅನಗಳ್ಳಿ ಬಸವರಾಜು ಅಂತೇಳಿ, ಛಲವಾದಿ ಮಹಾಸಭಾ ರಾಜ್ಯ ಉಪಾಧ್ಯಕ್ಷರು. ಇವತ್ತು ನಾವು ಬಂದಿರತಕ್ಕಂಥ ವಿಚಾರ ಏನು, ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಒಳ ಮೀಸಲಾತಿಯನ್ನು ತಗೊಳ್ಬೇಕು ಅಂತಕ್ಕಂಥ ವಿಚಾರ. ಇವತ್ತು ನಮ್ಮ ಸರ್ಕಾರನೂ ಸಹ ಅದಕ್ಕೆ ಒಂದು ನಾಗಮೋಹನ್ ದಾಸನ್ ರವರ ಒಂದು ನೇತೃತ್ವದಲ್ಲಿ ಒಂದು ಇದನ್ನು ಮಾಡಿದ್ದಾರೆ, ಕಮಿಟಿ ಮಾಡಿದ್ದಾರೆ. ನಾವು ಕೇಳೋದಿಷ್ಟೇ, ಇವತ್ತು ನಮ್ಮ ಒಳ ಮೀಸಲಾತಿಗೆ ನಮ್ಮವರು ಒಬ್ಬರು ಛಲವಾದಿ ಮಹಾಸಭಾದ ರಾಜ್ಯ ಅಧ್ಯಕ್ಷರು ಸಂಸ್ಥಾಪಕರಾಗಿದ್ದಂಥ ಶಿವರಾಮ್ ಅವರು ಕಟ್ಟಿದ್ದಾರೆ. ನಮ್ಮ ಒಂದು ಛಲವಾದಿಯಿಂದಲೂ ಸಹ ಒಬ್ಬರನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಕಷ್ಟ ನೋವುಗಳು ಹೇಗಿರ್ಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿದೆ ಅಂತಕ್ಕಂತಿದೆ. ಹಾಗಾಗಿ ಒಳ ಮೀಸಲಾತಿಗೆ ಅವ್ರವ್ರದ್ದೇ ಒಂದು ಅನುಭವ ಇದೆ. ಉದಾಹರಣೆಗೆ ನಮ್ಮ ಕೊಳ್ಳೇಗಾಲದಲ್ಲಿ ನಮಗೆ ಕನಿಯನ್ ಬಂದು SC certificate ಕೊಡ್ತಾರೆ, ಬಟ್ ಈಗ ಜಂಗಮರು ಸಹ ನಮ್ಗೆ ಕೊಡ್ತಾರೆ. 101 ಜಾತಿ ಆಗುತ್ತಾ ಅಥವಾ ಇನ್ನೂ ಜಾಸ್ತಿ ಆಗುತ್ತಾ ಅಂತಕ್ಕಂಥದ್ದು ನಮ್ಗೆ ಅನುಮಾನ ಬಂದಿದೆ. ಹಾಗಾಗಿ ನಿಜವಾದ ಸಂಖ್ಯೆ ನಮಗೆ ಗೊತ್ತಾಗಬೇಕು. ಯಾಕಂದರೆ ಆದಿ ಕರ್ನಾಟಕ, ಆದಿ ಜಾಂಬವ ನಮ್ಮ ದಕ್ಷಿಣ ಕರ್ನಾಟಕದಲ್ಲೇ ಬೇರೆ, ಉತ್ತರ ಕರ್ನಾಟಕದಲ್ಲೇ ಬೇರೆ, ಹೀಗಾಗಿ ಡಿಫ್ರೆನ್ಸ್ ಆಗ್ತಾ ಇದೆ. ಹಾಗಾಗಿ ನಿಜವಾದ ನ್ಯಾಯ ಸಿಗಬೇಕು ಅಂದರೆ ನಮ್ಮವ್ರನ್ನ ಒಂದು ಕಮಿಟಿಗೆ ತಗೊಳ್ಳಿ ಅಂತಕ್ಕಂಥದ್ದು ನಮ್ಮ ಒತ್ತಾಯ.